ಕುಮಟಾ ತಾಲೂಕಿನ ಹಿರೇಗುತ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಿರ್ಗತಿಕ ಮಹಿಳೆ ಸುಶೀಲಾ ಮೋಹನ್ ಹರಿಕಂತ್ರ ಎನ್ನುವವರಿಗೆ ಸ್ವಂತ ಹಣದಿಂದ ಮನೆಯನ್ನ ನಿರ್ಮಿಸಿಕೊಟ್ಟು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ದೇವರಬಾವಿ ಮಾನವೀಯ ಕಾರ್ಯ ಮಾಡಿದ್ದಾರೆ. ಸುಶೀಲಾ ಕುಟುಂಬ ಕಡು ಬಡತನದ ಬೇಗೆಯಲ್ಲಿ ತೊಂದರೆ ಅನುಭವಿಸುತ್ತಿತ್ತು. ಚಿಕ್ಕ ವಯಸ್ಸಿನಲ್ಲಿಯೇ ಪತಿಯನ್ನ ಕಳೆದುಕೊಂಡ ಆಕೆ ತನ್ನ ಮೂರು ಗಂಡು ಮಕ್ಕಳನ್ನ, ಓರ್ವ ವಯೋವೃದ್ಧೆ ಕುರುಡ ತಾಯಿಯನ್ನ ಸಾಕುವ ಹೊಣೆಗಾರಿಕೆ ಇತ್ತು. ಇದ್ದ ಮಣ್ಣುಗೋಡೆಯ ಮನೆಯೂ ಕುಸಿದು ಬಿದ್ದಿತ್ತು. ಉಳಿಯಲು ಸೂರಿಲ್ಲದೆ ಸುಶೀಲಾ ಕುಟುಂಬ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಕೋವಿಡ್ ನೈನ್ಟೀನ್ ಬಾಧಿಸಿದ ಸಂದರ್ಭದಲ್ಲಿ ಅಂದು ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದ ಪ್ರದೀಪ್ ನಾಯಕ್ ದೇವರಬಾವಿ ನುಶಿಕೋಟೆ ಗ್ರಾಮಕ್ಕೆ ಸಹಾಯಕ್ಕೆಂದು ತೆರಳಿದ್ದರು. ಅದೇ ಸಂದರ್ಭದಲ್ಲಿ ಸುಶೀಲಾ ಕುಟುಂಬದ ದಯನೀಯ ಪರಿಸ್ಥಿತಿಯನ್ನ ನೋಡಿ ಸರ್ಕಾರದಿಂದ ಇವರಿಗೆ ಮನೆ ಕಟ್ಟಿಸಿಕೊಡಲು ಪ್ರಯತ್ನಿಸಿದ್ದರು. ಆದರೆ ಸರ್ಕಾರದಿಂದ ಇವರಿಗೆ ಮನೆ ಬರೋದಿಲ್ಲ ಎಂದು ತಿಳಿದು ತಾವೇ ಸ್ವತಃ ಮುಂದಾಗಿ ತಮ್ಮ ವೈಯಕ್ತಿಕ ಹಣವನ್ನ ನೀಡಿ ಈ ಕುಟುಂಬಕ್ಕೆ ನೆರವಿನ ನೆಲೆಯನ್ನ ಒದಗಿಸಿದ್ರು. ಈ ಮೊದಲು ಮರ್ಯಾದೆಗೆ ಅಂಜಿ ಸುಶೀಲಾ ಕುಟುಂಬ ರಾತ್ರಿಯ ವೇಳೆಯಲ್ಲಿಯೇ ಸ್ನಾನ ಮಾಡುವ ಅನಿವಾರ್ಯತೆ ಇತ್ತು. ಇದನ್ನ ಪ್ರದೀಪ್ ನಾಯ್ಕರ ಆಪ್ತರು ಪ್ರದೀಪ್ ನಾಯ್ಕರ ಗಮನಕ್ಕೆ ತಂದಿದ್ದರು. ಈಗ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ದೇವರಬಾವಿ ಸೂರಿಲ್ಲದ ಕುಟುಂಬಕ್ಕೆ ಸೂರು ನೀಡಿ ನಿಜ ಜನಪ್ರತಿನಿಧಿ ಎನಿಸಿಕೊಂಡಿದ್ದಾರೆ. ನಮಗೆ ವಾಸಿಸಲು ಮನೆ ಇರಲಿಲ್ಲ. ಪ್ರದೀಪ್ ನಾಯ್ಕರವರು ಮನೆಯನ್ನ ನಿರ್ಮಿಸಿಕೊಟ್ಟಿದ್ದು ತುಂಬಾ ಉಪಕಾರವಾಗಿದೆ. ದೇವರು ಅವರಿಗೆ ಒಳ್ಳೆಯದನ್ನ ಮಾಡಲಿ ಎಂದರು.
ಪ್ರದೀಪ್ ನಾಯ್ಕರೇ ಮನೆ ಕಟ್ಟಿಕೊಟ್ಟಿದ್ದಾರೆ. ಮತ್ತು ಅದು ಅದನ್ನು ಉಳಿದಿದ್ದಾರೆ. ಮತ್ತೆಂತ ಹೋಮ ವಿಮೆ ಈಗ ಅವರೇ ಬಂದು ಇದು ಮಾಡಿಕೊಟ್ಟು ಹೋಗಿದ್ದಾರೆ ನಮಗೆ.
ಅವರಿಗೆ ಭೇಟಿ ಕೊಟ್ಟವಾಗ ಮನೆಗಳು ಇವ್ರ ಮನೆ ಹೇಗಿದೆ ಏನು ಅನ್ನೋದ್ರ ಬಗ್ಗೆ ಯಾರಿಗೂ ತಿಳಿದಿರ್ಲಿಲ್ಲ. ಒಂದು ಸಮಯದಲ್ಲಿ ಅವ್ರು ಬಂದು ನೋಡಿದವಾಗ ಮನೆ ಎಲ್ಲ ಈ ರೀತಿ ಆಗದೆ ಬಡವರಿಗೆ ಒಳ್ಳೇದು ಮಾಡಬೇಕು ಅನ್ನೋ ರೀತಿಯಿಂದ ಅವರು ಒಂದು ಮನೆನ ನಿರ್ಮಾಣ ಮಾಡಿ ಕಟ್ಟಿಸಿ ಅವರು ಈ ರೀತಿ ಒಳ್ಳೆಯದನ್ನೇ ಮಾಡಿದ್ದಾರೆ. ಬಡವರ ಬಗ್ಗೆ ಒಳ್ಳೆಯದನ್ನೇ ಮಾಡಿ ಮನೆನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ.
ಸಲ ಭೇಟಿ ಕೊಟ್ಟು ಹೋಗಿ ಆನಂತರ ಇಲ್ಲಿ ಮನೆ ಕಟ್ಕೊಡುವಂತ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಪ್ರದೀಪ್ ನಾಯಕ್ನವರಿಗೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಬೇಕಂತ ಕೇಳ್ಕೊಡ್ತೀವಿ.
ನಾವು ಚುನಾವಣೆ ಬಂದ ಸಂದರ್ಭದಲ್ಲಷ್ಟೇ ಜನರ ಬಳಿಗೆ ಬರಬಾರ್ದು. ಜನಪ್ರತಿನಿಧಿಗಳಾದವರು ಜನರ ಸಂಕಷ್ಟಕ್ಕೆ ಧ್ವನಿಯಾಗಬೇಕು. ನಾನು ಸುಶೀಲಾ ಕುಟುಂಬದ ಕರುಣಾಜನಕ ಸ್ಥಿತಿ ನೋಡಿ ನನ್ನ ಹತ್ತಿರ ಸಾಧ್ಯವಾದ ಮನೆಯನ್ನ ನಿರ್ಮಿಸಿಕೊಟ್ಟಿದ್ದೇನೆ. ಇಂತಹ ಬಡ ಕುಟುಂಬಕ್ಕೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಸಹಕರಿಸುವ ಅಗತ್ಯತೆ ಇದೆ ಎಂದರು.
ಕಳೆದ ಒಂದೆರಡು ವರ್ಷ ಹಿಂದೆ ನಾನು ಈ ಭಾಗದಲ್ಲಿ ಭೇಟಿ ನೀಡಿದಾಗ, ಇದು ಹಿರೇಗುತ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನುಶಿಕೋಟೆ ಭಾಗಕ್ಕೆ ಬರ್ತದೆ. ಭೇಟಿ ನೀಡಿದಾಗ ನಮ್ಮ ಸುಶೀಲಾ ಹರಿಕಂತನವರು ಆ ಅವರ ಪರಿಸ್ಥಿತಿ ಬಹಳ ಕನಿಷ್ಠ ಪರಿಸ್ಥಿತಿಯಲ್ಲಿ ಒಂದು ಬಹಳ ಸಣ್ಣ ಮನೆಯಲ್ಲಿ ಉಳ್ಕೊಂಡಿದ್ರು. ಮಳೆಗಾಲದಲ್ಲಿ ನೀರು ಸೋರ್ತಿತ್ತು, ಮತ್ತೆ ಬೇಸಿಗೆಗಾಲದಲ್ಲಿ ಬಿಸಿಲಿನ ಜಲದಿಂದ ಬಹಳ ಕಷ್ಟ ಅನುಭವಿಸ್ತೀವಿ. ಅಂತ ಸಂದರ್ಭದಲ್ಲಿ ಈ ಭಾಗದ ಕೆಲವು ನಮ್ಮ ಸಹೋದರರು, ನಮ್ಮ ಸ್ನೇಹಿತರು ಸೇರಿ ಒಂದ್ ಸ ಅವರಿಗೆ ಏನಾದ್ರು ಸಹಾಯ ಮಾಡ್ಬೇಕಂತ ಕೇಳ್ಕೊಂಡಾಗ ಅಲ್ಲೇ ಪಕ್ಕದಲ್ಲಿದ್ದ ಒಂದು ಭೂಮಿಯಲ್ಲಿ ಒಂದು ಸಣ್ಣ ಮನೆಯನ್ನ ನಾನು ಇಲ್ಲಿ ಎಲ್ಲ ಸ್ನೇಹಿತರು ಸೇರಿ ಕಟ್ಕೊಟ್ಟಿದ್ದೇವೆ. ಇವತ್ತು ಆ ಮನೆಯ ಗೃಹ ಪ್ರವೇಶ ಒಂದು ಸರಳವಾಗಿ ನಡೆದಿದೆ. ಮುಂದಿನ ದಿನಗಳಲ್ಲಿ ಅವರಿಗೆ ಸರ್ಕಾರದಿಂದ ಬೇರೆ ಬೇರೆ ಸೌಲಭ್ಯವನ್ನು ಕೊಡಿಸುವ ಪ್ರಯತ್ನ ನಾವೆಲ್ಲ ಸೇರಿ ಮಾಡಬೇಕಾಗಿದೆ. ಬಹಳ ಕನಿಷ್ಠ ಪರಿಸ್ಥಿತಿ ಇದ್ದಂಥವರಿಗೆ ಒಂದು ನಾವೆಲ್ಲ ಸೇರಿ ತಾತ್ಕಾಲಿಕವಾಗಿ ಒಟ್ಟಾರೆಯಾಗಿ ಒಂದು ಹಂತಕ್ಕೆ ಅವರು ಬದುಕಲಿಕ್ಕೆ ಒಂದು ಅವಕಾಶವನ್ನ ಈ ಮನೆ ಕಟ್ಟುವ ಮೂಲಕ ನಾವು ಮಾಡಿದ್ದೇವೆ. ಅದಕ್ಕೆ ನಮಗೆ ಇವರೆಲ್ಲ ಸ್ನೇಹಿತರು ನಮಗೆ ಸಹಕಾರ ನೀಡಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದ ಹೇಳ್ತೇನೆ.
ಈ ನೂತನ ಮನೆಯ ಉದ್ಘಾಟನೆ ಮತ್ತು ಗೃಹ ಪ್ರವೇಶ ಸರಳವಾಗಿ ನಡೆದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರದೀಪ್ ನಾಯಕ್ ದೇವರಬಾವಿ ಮನೆಯನ್ನ ಉದ್ಘಾಟಿಸಿ ಮನೆ ಕಟ್ಟಿಸಿಕೊಟ್ಟ ಜೊತೆಯಲ್ಲಿ ಕುಳಿತುಕೊಳ್ಳಲು ಕುರ್ಚಿ ಮತ್ತು ಮೇಜು ನೀಡಿದ್ರು. ಈ ವೇಳೆ ಹಿರೇಗುತ್ತಿ ವಿಎಸ್ಎಸ್ ಉಪಾಧ್ಯಕ್ಷ ಹರೀಶ್ ನಾಯಕ್, ಸಾಮಾಜಿಕ ಕಾರ್ಯಕರ್ತ ನಾರಾಯಣ್ ನಾಯಕ್ ಬರ್ಗಿ, ತುಕಾರಾಂ ನಾಯಕ್ ಬೆಟ್ಕುಳಿ, ಹಿರೇಗುತ್ತಿ ಗ್ರಾಮ ಪಂಚಾಯತ್ ಸದಸ್ಯ ರಮಾಕಾಂತ್ ಹರಿಕಂತ್ರ, ಆಶಾ ಕಾರ್ಯಕರ್ತೆ ನಾಗರತ್ನ ಹರಿಕಂತ್ರ, ಶಾಲಾಭಿವೃದ್ಧಿ ಸಮಿತಿ ಉಪಾಧ್ಯಕ್ಷೆ ಸಾವಿತ್ರಿ, ಸೂರ್ಯಕಾಂತ್, ಬೊಮ್ಮಯ್ಯ ಗೌಡ, ಸೋಮನಾಥ್, ಹನುಮಂತ ಬೊಮ್ಮಯ್ಯ, ಜೈವಂತ್, ಸಂಜೀವ, ಮಹಾಂತೇಶ್, ಚಂದ್ರು, ಶೇಖರ್, ನರೇಶ್, ಸುಶೀಲಾ, ಜಟ್ಟಿ, ಆದರ್ಶ್, ಮಂಜು, ಗಜು, ವಿಕ್ರಮ್, ಚಂದ್ರು, ಸೋಮು ಸೇರಿದಂತೆ ಇತರರು ಈ ಸಮಾರಂಭಕ್ಕೆ ಸಾಕ್ಷಿಯಾದರು. Karavali Munjavu digital news, Subhash Karebail, Karwar. Joida ತಾಲೂಕಿನ ನಾಗೋಡ ಗ್ರಾಮ ಪಂಚಾಯತ್ ಕೆಕೋರ್ಡಾ ಗ್ರಾಮದಲ್ಲಿ ವಿಷ ಬೆರೆಸಿದ ಅಕ್ಕಿ ತಿಂದು ನಾಲ್ಕು ಜಾನುವಾರು ಸಾವನ್ನಪ್ಪಿದೆ. ಎಂಟು ಜಾನುವಾರುಗಳ ಸ್ಥಿತಿ ಚಿಂತಾಜನಕವಾಗಿದೆ. ಈ ಬಗ್ಗೆ ಜೋಯಿಡಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜೊಯ್ಡಾದ ಅನಂತ ನರಸಿಂಹ ಭಾಗವತ್ ಎನ್ನುವವರ ತೋಟದಲ್ಲಿ ಈ ಘಟನೆ ನಡೆದಿದೆ. ಕಾಡು ಪ್ರಾಣಿಗಳ ಕಾಟ ತಪ್ಪಿಸಲು ಅನ್ನದಲ್ಲಿ ವಿಷ ಬೆರೆಸಲಾಗಿದೆ ಎನ್ನಲಾಗಿದೆ. ಗೋವಿನ ಮಾಲೀಕರಾದ ಮಮತಾ ಮಹಾದೇವ್ ಗಾಳ್ಕರ್ ತನ್ನ ಸಾವನ್ನಪ್ಪಿದ ನಾಲ್ಕು ದನಗಳು ಹಾಗೂ ಎಂಟು ಜಾನುವಾರುಗಳ ಸ್ಥಿತಿ ಗಂಭೀರವಾಗಿದೆ. ತನಗೆ ನ್ಯಾಯ ನೀಡಬೇಕೆಂದು ಜೋಯಿಡಾ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಪೊಲೀಸರು ಸ್ಥಳ ಪರಿಶೀಲಿಸಿ ಪಶು ವೈದ್ಯರನ್ನ ಕರೆಸಿ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ ಎಂದು ತಿಳಿದು ಬಂದಿದೆ. ವಿಷ ಬೆರೆಸಿದ ಅನ್ನ ಕಾಡಿನಲ್ಲಿ ಇಡಲು ಕಾರಣವೇನು? ಕಾಡು ಪ್ರಾಣಿಗಳು ಇದನ್ನ ತಿಂದು ಸಾವನ್ನಪ್ಪೋದಿಲ್ವೇ? ವಿಷಯ ಗೊತ್ತಿದ್ರೂ ಅರಣ್ಯ ಇಲಾಖೆ ಮೌನ ವಹಿಸಿದ್ಯಾಕೆ? ಯಾರ ಮರ್ಯಾದೆ ಅಥವಾ ಯಾರ ಒತ್ತಡಕ್ಕೆ ಮಣಿದು ಪ್ರಕರಣ ದಾಖಲಿಸದೆ ಮೌನವಾಗಿದೆ? ಈ ಬಗ್ಗೆ ಸಂಬಂಧಿಸಿದ ವಲಯ ಅರಣ್ಯಾಧಿಕಾರಿಗಳು ಉತ್ತರಿಸಬೇಕು, ಇಲ್ಲವೇ ಪ್ರಕರಣ ದಾಖಲಿಸಿ ತನಿಖೆ ಮಾಡಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.